ಹಾಯ್ ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. jnanaBhandaraಜ್ಞಾನಭಂಡಾರ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ದಕ್ಷಿಣದ ಬದರಿ ಎಂದು ಕರೆಯಲ್ಪಡುವ ಮೇಲುಕೋಟೆಯಲ್ಲಿ ಆಸಕ್ತರಿಗೆ ಕುತೂಹಲ ಮೂಡಿಸುವ ವಿಶೇಷಗಳು ಸಾಕಷ್ಟಿವೆ. ಮೈಸೂರಿನಿಂದ ಹೊರಟು ಶ್ರೀರಂಗಪಟ್ಟಣ ದಾಟಿ ಪಾಂಡವಪುರ ದಾರಿಯಲ್ಲಿ ಸುಮಾರು ಐವತ್ತೈದು ಕಿಲೋಮೀಟರ್ ಪ್ರಯಾಣಿಸಿದರೆ ಮೇಲುಕೋಟೆ ತಲುಪಬಹುದು. ಕುಟುಂಬ ಸಮೇತರಾಗಿ ಒಂದು ದಿನದ ಪ್ರವಾಸಕ್ಕೆ ತಕ್ಕುದಾದ ಜಾಗ ಇದು. ಮೇಲುಕೋಟೆಯ ಬೆಟ್ಟದ ಮೇಲೆ ಯೋಗ ನರಸಿಂಹನ ದೇವಾಲಯವಿದೆ. ಇದನ್ನು ತಲುಪಲು ಸುಮಾರು ಮುನ್ನೂರೈವತ್ತು ಮೆಟ್ಟಿಲುಗಳನ್ನು ಹತ್ತಬೇಕು. ಇಲ್ಲಿನ ಯೋಗ ನರಸಿಂಹನನ್ನ ಪ್ರಹ್ಲಾದನೆ ಸ್ಥಾಪಿಸಿದನೆಂಬ ಪ್ರತೀತಿ. ಮೇಲುಕೋಟೆಯಲ್ಲಿ ಮಹಾವಿಷ್ಣುವೇ ಚೆಲುವನಾರಾಯಣ ಸ್ವಾಮಿ ಎಂಬ ಹೆಸರಿನಲ್ಲಿ ನೆಲೆಸಿದ್ದು ಭಕ್ತರ ಅಭೀಷ್ಟಗಳನ್ನ ನೆರವೇರಿಸುತ್ತಿದ್ದಾನೆ. ಈ ಕ್ಷೇತ್ರವು ಪ್ರಮುಖ ಧಾರ್ಮಿಕ ಕೇಂದ್ರ ಹಾಗೂ ಪ್ರವಾಸಿ ತಾಣವೂ ಆಗಿದೆ. ಆಲಯದ ಸುತ್ತಮುತ್ತಲೂ ಕುತೂಹಲಭರಿತ ವಿಷಯಗಳಿಂದ ಆಕರ್ಷಿಸಲ್ಪಟ್ಟಿದೆ. ಪ್ರಮುಖವಾಗಿ ದೇವಾಲಯಗಳು ಹಾಗೆ ಹಲವಾರು ಕಲ್ಯಾಣಿ ಪುಷ್ಕರಣಿಗಳಿವೆ. ಅದರಲ್ಲಿ ಅಕ್ಕಪಕ್ಕದಲ್ಲೇ ಜೊತೆಯಾಗಿರುವ ಎರಡು ಕಲ್ಯಾಣಿಗಳಿವೆ. ಇದರ ಸುತ್ತಲೂ ಸುಂದರವಾದ ಪಾವಟಿಕೆಗಳು, ಮೂಲೆಯಲ್ಲಿ ಮಂಟಪವಿದ್ದು ಅಕ್ಕ ತಂಗಿಯರ ಕೊಳ ಎಂದು ಪ್ರಸಿದ್ಧಿಯಾಗಿ ಎಲ್ಲರ ಆಕರ್ಷಣೆಯ ಕೇಂದ್ರ ಬಿಂದುವಾಗಿದೆ. ಹೌದು, ವೈಷ್ಣವರ ನೆಚ್ಚಿನ ಆರಾಧನಾ ಸ್ಥಳವಾದ ಈ ದೇವಸ್ಥಾನದಲ್ಲಿ ಇಬ್ಬಾಗವಾಗದಂತಿರುವ ಸುಂದರವಾದ ಅವಳಿ ಕೊಳಗಳಿವು. ಮಧ್ಯ ಸುತ್ತಲೂ ಮೆಟ್ಟಿಲುಗಳಿವೆ. ಅಕ್ಕನ ಕೊಳ ಸ್ವಲ್ಪ ಚಿಕ್ಕದು, ತಂಗಿಯ ಕೊಳ ದೊಡ್ಡದು.
ಅದು.
ಈ ಎರಡು ಕೊಳಗಳಲ್ಲಿ ತಂಗಿ ಕಟ್ಟಿಸಿದ ಕಲ್ಯಾಣಿ ವಿಶಾಲವಾಗಿದ್ದು ತಿಳಿಯಾದ ನೀರು ತುಂಬಿದೆ. ಸ್ಫಟಿಕದಂತಹ ಶುಭ್ರವಾದ ನೀರಿನಲ್ಲಿ ಮೀನು, ಕಪ್ಪೆ ಮುಂತಾದ ಜಲಚರಗಳು ಈಜಾಡುತ್ತಾ ನೋಡುಗರ ಕಣ್ಣಿಗೆ ಮುದ ನೀಡುತ್ತದೆ. ಆದರೆ ಇದರ ಪಕ್ಕದಲ್ಲೇ ಇರುವ ಅಕ್ಕನ ಕೊಳದ ನೀರು ಕಲುಷಿತವಾಗಿದ್ದು ಉಪ್ಪಾಗಿದೆ, ಕುಡಿಯಲು ಯೋಗ್ಯವಾಗಿಲ್ಲ. ಬೆರಳೆಣಿಕೆಯಷ್ಟು ಮೀನುಗಳು ಮಾತ್ರ ಇವೆ. ಅಕ್ಕಪಕ್ಕದಲ್ಲೇ ಅಕ್ಕ ತಂಗಿಯರು ಕಟ್ಟಿಸಿದ ಕಲ್ಯಾಣಿ ನೀರು ಹೀಗಾಗಲು ಇದಕ್ಕೊಂದು ದಂತಕಥೆ ಇದೆ. ಇದೆಲ್ಲದರ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಜ್ಞಾನ ಭಂಡಾರಕ್ಕೆ ನಿಮ್ಮ ಬೆಂಬಲವಿರಲಿ. ಈ ಅಕ್ಕ ತಂಗಿಯರ ಕೊಳಗಳು ನಿರ್ಮಾಣವಾಗಿದ್ದು ಸಾವಿರಾರು ವರ್ಷಗಳ ಹಿಂದೆ. ಹೌದು, ಆಗಿನ ಚೋಳರ ರಾಜ ಚೆಲುವರಸ ಎಂಬವನ ಆಡಳಿತಾವಧಿಯಲ್ಲಿ ನಿರ್ಮಿಸಿದ ಕೊಳಗಳಾಗಿವೆ. ಚೋಳರಾಜನಿಗೆ ಇಬ್ಬರು ಪತ್ನಿಯರು. ಇವರಿಬ್ಬರು ಒಡಹುಟ್ಟಿದ ಅಕ್ಕ ತಂಗಿಯರು. ಚೋಳರಾಜನು ಧರ್ಮನಿಷ್ಠನಾಗಿದ್ದು ಅನೇಕ ಜನೋಪಯೋಗಿ ಕಾರ್ಯಗಳನ್ನು ಮಾಡಿಸುತ್ತಿದ್ದನು.
ಒಮ್ಮೆ ಚೋಳರಾಜನು ತನ್ನ ಪತ್ನಿಯರಿಬ್ಬರಿಗೂ ಏನಾದರೂ ಒಂದು ಲೋಕ ಕಲ್ಯಾಣದ ಕಾರ್ಯವನ್ನ ಮಾಡಿ ಎಂದು ಅರಮನೆಯ ಭಂಡಾರದಿಂದ ಸಾಕಷ್ಟು ಧನವನ್ನ ಕೊಟ್ಟನು. ಅಕ್ಕ ತಂಗಿಯರಿಬ್ಬರು ಚರ್ಚಿಸಿ ಜನಗಳಿಗೆ ಉಪಯೋಗವಾಗುವಂತಹ ತಿಳಿನೀರಿನ ಕೊಳಗಳನ್ನು ನಿರ್ಮಿಸಬೇಕೆಂದು ಮಾತಾಡಿಕೊಂಡರು. ಅದರಂತೆ ತಂಗಿ ಕಲ್ಯಾಣಿ ನಿರ್ಮಿಸುವ ಮೊದಲು ಚೆಲುವನಾರಾಯಣನ ಸನ್ನಿಧಿಗೆ ಬಂದು ಭಕ್ತಿಯಿಂದ ಪ್ರಾರ್ಥಿಸಿ ಕೆಲಸವನ್ನ ಸುಗಮವಾಗಿ ನಡೆಸಿಕೊಡುವಂತೆ ಈ ಕಲ್ಯಾಣಿ ನಿರ್ಮಾಣದಿಂದ ದೇವಸ್ಥಾನಕ್ಕೆ ಹಾಗೂ ಜನಗಳಿಗೆ ಉಪಯೋಗವಾಗಲಿ ಎಂಬ ಸಂಕಲ್ಪವನ್ನ ಮಾಡಿಕೊಂಡು ಕೆಲಸ ಆರಂಭಿಸಿದಳು. ಹಾಗೆ ಕಲ್ಯಾಣಿ ನಿರ್ಮಾಣದ ಕೆಲಸಕ್ಕೆ ಬರುವ ಕೆಲಸಗಾರರನ್ನ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದಳು. ಶುದ್ಧ ಮನಸ್ಸು ಹಾಗೂ ಉತ್ಸಾಹದಿಂದ ಉಪಯೋಗವಾಗುವಂತಹ ದೊಡ್ಡ ಸುಂದರವಾದ ಕಲ್ಯಾಣಿಯನ್ನ ಕಟ್ಟಿಸಿದಳು. ಆಕೆ ಶುದ್ಧವಾದ ಮನಸ್ಸಿನಿಂದ ಕಟ್ಟಿಸಿದಳು. ಕಲ್ಯಾಣಿಯಲ್ಲಿ ತಿಳಿನೀರು ತುಂಬಿತು. ದೇವಸ್ಥಾನದ ಅರ್ಚಕರು ಅದೇ ಕೊಳದ ನೀರನ್ನ ದೇವಾಲಯದ ಚೆಲುವನಾರಾಯಣ ಸ್ವಾಮಿಯ ಅಭಿಷೇಕ ತೀರ್ಥಗಳಿಗೆ ಬಳಸಿಕೊಂಡರು. ತಂಗಿಗೆ ಇರುವ ಉತ್ಸಾಹ, ಆಸಕ್ತಿ, ಒಳ್ಳೆಯ ಮನಸ್ಸು ಅವಳ ಅಕ್ಕನಿಗೆ ಇರಲಿಲ್ಲ. ಹೀಗಾಗಿ ಆಕೆ ಕಾಟಾಚಾರಕ್ಕೆ ಎಂಬಂತೆ ಕಲ್ಯಾಣಿಯನ್ನ ಕಟ್ಟಿಸಿದಳು. ಕಟ್ಟಿಸುವ ಮೊದಲು ಚೆಲುವನಾರಾಯಣನಲ್ಲಿ ಪ್ರಾರ್ಥನೆಯನ್ನು ಮಾಡಲಿಲ್ಲ. ಕೆಲಸಗಾರರನ್ನ ಸರಿಯಾಗಿ ನಡೆಸಿಕೊಳ್ಳಲಿಲ್ಲ. ತಂಗಿ ಕಟ್ಟಿಸಿದ ಕೊಳಕ್ಕಿಂತಲೂ ಚಿಕ್ಕದಾಗಿ ಕಟ್ಟಿಸಿದಳು. ಎರಡು ಕೊಳಗಳಿಗೂ ಬಂದ ನೀರು ಒಂದೇ ಜಲದ ಮೂಲವಾಗಿದ್ದರೂ ಅಕ್ಕ ಕಟ್ಟಿಸಿದ ಕಲ್ಯಾಣಿ ನೀರು ಕಲುಷಿತಗೊಂಡಿದ್ದು ಕುಡಿಯಲು ಯೋಗ್ಯವಾಗಿರದೆ ಉಪ್ಪುಪ್ಪಾಗಿತ್ತು. ಮಣ್ಣು ಕದಡಿದಂತೆ ನೀರು ಗಸಡಾಗಿತ್ತು. ಯಾವುದೇ ಉಪಯೋಗಕ್ಕೆ ಬಾರದಂತಾಯಿತು. ಅಕ್ಕನಿಗೆ ತಾನು ಮಾಡಿದ ತಪ್ಪಿನ ಅರಿವಾಯಿತು. ತಕ್ಷಣ ಚೆಲುವನಾರಾಯಣನಲ್ಲಿ ಹೋಗಿ ಭಕ್ತಿಯಿಂದ ಪ್ರಾರ್ಥಿಸಿ ತಾನು ಮಾಡಿದ ತಪ್ಪನ್ನ ಕ್ಷಮಿಸಬೇಕೆಂದು ಬೇಡಿದಳು. ಅವಳ ಪ್ರಾರ್ಥನೆಗೆ ಮನ್ನಿಸಿದ ಚೆಲುವನಾರಾಯಣ ಒಂದು ವರವನ್ನ ಕೊಟ್ಟನು. ಅದೇನೆಂದ್ರೆ, ಅಕ್ಕ ಕಟ್ಟಿಸಿದ ಕೊಳದ ನೀರು ಕುಡಿಯಲು ಯೋಗ್ಯವಾಗಿರದಿದ್ದರೂ ಅದರಲ್ಲಿ ದೇವಸ್ಥಾನದ ವಸ್ತ್ರಗಳನ್ನು ಒಗೆಯಲು ಬರುವಂತೆ ಮಾಡಿದನು. ಕೊಳೆ ವಸ್ತ್ರಗಳನ್ನು ಒಗೆದು ಕೊಳೆಯನ್ನ ತೆಗೆದ ಹಾಗೆ ಆಕೆ ಮಾಡಿದ ಪಾಪಗಳು ಕಳೆಯುವಂತೆ ಮಾಡಿದನು. ಅಕ್ಕನ ಕೊಳಕ್ಕೆ ಬರುವ ಮಳೆ ನೀರು ವಿಶೇಷವಾಗಿ ಮಾಡಿದ ರಂಧ್ರದ ಮೂಲಕ ಶುದ್ಧೀಕರಣವಾಗಿ ಅಕ್ಕನ ಕೊಳ ಸೇರುವ ವ್ಯವಸ್ಥೆ ಇದೆಯಾದರೂ ಅಲ್ಲಿ ಶೇಖರವಾಗುವ ನೀರು ಮಾತ್ರ ಗಡುಸಾಗಿಯೇ ಉಳಿಯುವ ಮೂಲಕ ಭಕ್ತರ ನಂಬಿಕೆಗೆ ಪುಷ್ಟಿ ನೀಡುತ್ತದೆ.
ಮಳೆ ನೀರು ಬಂದಾಗ ತಂಗಿಯ ಕೊಳದ ನೀರು ಮತ್ತಷ್ಟು ತಿಳಿಯಾಗಿ ನಳನಳಿಸುತ್ತದೆ. ನೋಡಲು ನಯನ ಮನೋಹರ ದೃಶ್ಯ ಪ್ರವಾಸಿಗರಿಗೆ ಮುದ ನೀಡುತ್ತದೆ. ಧರ್ಮ ಅಥವಾ ಯಾವುದೇ ಜನೋಪಯೋಗಿಯಂತಹ ಸತ್ಕಾರ್ಯ ಮಾಡುವಾಗ ಲೆಕ್ಕಾಚಾರ ಮಾಡದೆ ಶುದ್ಧವಾದ ಮನಸ್ಸಿನಿಂದ ಕೆಲಸ ಮಾಡಿದರೆ ಅದು ಎಲ್ಲರಿಗೂ ಉಪಯೋಗವಾಗುತ್ತದೆ. ಮಾಡಿದ ಕೆಲಸವೂ ಸಾರ್ಥಕವಾಗುತ್ತದೆ ಎಂಬುದಕ್ಕೆ ಇದು ಸಾಕ್ಷಿಯಾಗಿದೆ. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ತಂಗಿಯ ಕೊಳದ ನೀರು ಪರಿಶುದ್ಧವಾಗಿ ಹಾಗೂ ಅಕ್ಕನ ಕೊಳದ ನೀರು ಕಲುಷಿತವಾಗಿರುವುದರ ಹಿಂದಿನ ರಹಸ್ಯ. ಮೇಲುಕೋಟೆಯ ಪ್ರಸಿದ್ಧ ಅಕ್ಕ ತಂಗಿಯರ ಕೊಳದ ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ once again thank you guys, take care, bye.